ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಂದಿರ್ಣವೇ ವಿಹರಂತೋ ಮಹೀಯಾಂ ಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಹರಿ ಓಂ. ಇವತ್ತು ಒಂದೋ ಎರಡೋ ಶ್ಲೋಕ ನೋಡೋಣ. ಸ್ವಲ್ಪ ಆರೋಗ್ಯ ಇಲ್ಲ. ಸಾಂತ್ವಯಂತಿ ಸ್ಮ ತನ್ವೀಂ ತಾಮಪಾಂಗೇನ ವರಾಂಗನಾಃ ಮಾಯ ಮಯಜಾಮೈವ ಮಿತ್ಯೇನಂ ಆಶ್ಲಿಷತ್ ಕುಪಿತಂ ಪತಿಂ. ವರಾಂಗನಾಃ ತ್ರಿಜಟೆ ಮೊದಲಾದ ಆ ಉತ್ತಮ ಸ್ತ್ರೀಯರು, ರಾಕ್ಷಸಿಯರು, ಅಂದ್ರೆ ಯಾವುದೋ ಶಾಪದ ಪ್ರಭಾವದಿಂದ ಆ ಈ ರಾವಣನ ರಾಕ್ಷಸ ಪಡೆಯಲ್ಲಿ ಸೇರಿಕೊಂಡಿದ್ದವರು. ಅದರಲ್ಲಿ ಆ ವರಾಂಗನಾಹ ತಾಂ ತನ್ವಿ, ಆ ಸೀತೆಯನ್ನು ವರಾಂಗನಾಹ ಅಪಾಂಗೇನ ಸಾಂತ್ವಯಂತೆ ಸ್ಮ, ಕಡೆಗಣ್ಣಿನಿಂದ ನೋಡ್ತಾನೆ ಅವರನ್ನ ಸಾಂತ್ವನಗೊಳಿಸಿದ್ರು. ಅಂದ್ರೆ ಸೀತೆಗೆ ಏನ್ ಅನ್ಕೋಬೇಡ, ಧೈರ್ಯವಾಗಿರು, ನೀನು ಅನ್ಕೊಳ್ಳುವ ಹಾಗೆ ಏನು ಗಡಿಬಿಡಿ ಮಾಡ್ಕೋಬೇಡ, ಏನು ತೊಂದರೆ ಆಗಲ್ಲ ಅಂತ ಸಾಂತ್ವನದ ಮಾತುಗಳನ್ನ ಕಡೆಗಣ್ಣಿನಿಂದಲೇ ಆ ತ್ರಿಜಟ ಮೊದಲಾದಂತಹ ಸ್ತ್ರೀಯರು ವಸ್ತುತಃ ರಾಕ್ಷಸಿಯರಾಗಿ ಹುಟ್ಟಿದ್ದಾರೆ, ಆದ್ರೆ ಕೆಟ್ಟವರಲ್ಲ, ಸೀತೆಯನ್ನ ಸಮಾಧಾನಕ್ಕೆ ಮಾತಾಡಿದ್ರು. ಮಯಜ ಮೈವ ಮಿತ್ತೇನಂ ಆಶ್ಲಿಷತ್ ಕುಪಿತಂ ಪತಿಂ.
ನೀನು ಹೆದರ್ಬೇಡ, ರಾವಣ ನಿನ್ನನ್ನು ಖಂಡಿತ ಹಾಗೆಲ್ಲ ಕೊಲ್ಲಿಕ್ ಸಾಧ್ಯ ಇಲ್ಲ ಅಂತ ಹೇಳಿ ಮಯನ ಮಗಳು ಮಂಡೋದರಿ ಆ ಅವಳನ್ನ ಕುರಿತಾಗಿ ಹೀಗೆ ಕ್ರೂರವಾದ ಮಾತುಗಳನ್ನ ಆಡ್ಬೇಡ ಅಂತ ಕುಪಿತ ಪತಿಯನ್ನ ಆಶ್ಲೇಷತ್ ಅಲ್ ಆಲಂಗಿಸಿಕೊಳ್ಳು, ಇಷ್ಟು ಕಠೋರ ಮಾತಾಡ್ಬೇಡ. ಯಾವುದೇ ಹೆಣ್ಣಿಗೆ ತನ್ನ ಜೀವದ ಜೊತೆಗಾರ ಇಲ್ಲ ಅಂತಾದಾಗ ನೀನು ಇಷ್ಟು ಕಟುವಾಗಿ ಮಾತಾಡಿದ್ರೆ ಸಮಾಧಾನ ಹೇಳೋರು ಯಾರು ಇಲ್ಲ ಅಂತ ಅವಳು ಇನ್ನೂ ಕುಸಿದು ಹೋಗ್ತಾಳೆ. ಅದ್ನಾಗೆ ನೀನು ಹೀಗೆ ಕ್ರೂರವಾದ ಮಾತುಗಳನ್ನ ಆಡ್ಬೇಡ ಅಂತ ಮಂಡೋದರಿ ಸಮಾಧಾನ ಮಾಡ್ತಾಳೆ. ಅಂದ್ರೆ ಮಂಡೋದರಿಯ ಪಾವಿತ್ರ್ಯ, ಪತಿವ್ರತ ಭಾವ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ರಾಮಾಯಣದಲ್ಲಿ ಇಷ್ಟು ಸ್ಪಷ್ಟವಾಗಿ ಕಾಣಲ್ಲ. ನಾರಾಯಣ ಪಂಡಿತರು ಅದನ್ನ ಸಂಗ್ರಹ ಮಾಡಿ ಇಲ್ಲಿ ಕೊಟ್ಟಿದ್ದಾರೆ. ಮಯಜ ಅಂತ ಅವಳಿಗೆ ಹೆಸರು, ಅವಳು ಮಯನ ಮಗಳಾದ್ರಿಂದಾಗಿ. ಮೈವಂ, ದಯವಿಟ್ಟು ಹೀಗೆ ಮಾಡಬೇಡ, ಇಷ್ಟು ಕ್ರೂರವಾಗಿ ಅವಳನ್ನ ನಡೆಸ್ಕೋಬೇಡ. ಹೆಣ್ಣಿನ ಕಣ್ಣೀರು ಇಡೀ ಕುಲವನ್ನೇ ನಾಶ ಮಾಡುತ್ತೆ. ಹಾಗಾಗಿ ಎಂದಿಗೂ ಆ ಅತಂತ್ರ ಸ್ಥಿತಿಯಲ್ಲಿರುವ, ಅಸಹಾಯಕತೆಯಲ್ಲಿರುವ ಯಾವುದೇ ವ್ಯಕ್ತಿಗೂ ಹಾನಿ ಮಾಡಿದ್ರೂ ಅದು ಮಹಾ ಅಪರಾಧವೇ. ಅದರಲ್ಲೂ ನೀನು ಅಪಹರಿಸಿ ತಂದು ಆಕೆಯನ್ನು ಇಲ್ಲಿ ಇಟ್ಟು ಏಕಾಂತವನ್ನು ಅನುಭವಿಸುವಂತೆ ಮಾಡಿ ಆಕೆಯನ್ನು ಹೀಗೆ ನಿ ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಹಿತಕಾರಿ ಅಲ್ಲ ಅಂತ ಹೀಗೆ ಮಂಡೋದರಿ ಎಚ್ಚರಿಸ್ತಾಳೆ. ಸಾಂತ್ವಯಂತಿ, ಆ ಶಾಂತ್ವ ಸಾಮಪ್ರಯೋಗೇ ಅಂತ ಧಾತುವಿನ ಲಟ್ ಪ್ರಥಮ ಬಹು, ಸಾಂತ್ವಯತಿ ಸಾಂತ್ವಯತಃ ಸಾಂತ್ವಯಂತಿ. ಈ ಸ್ಮ ಅನ್ನುವ ಪ್ರಯೋಗ ಭೂತ ಪಾಸ್ಟ್ ಕಂಟಿನ್ಯೂಸ್ ಅನ್ನು ಹೇಳುತ್ತೆ. ತನ್ವೀಂ ದ್ವಿತೀಯ ಭಕ್ತಿ ಏಕವಚನ, ತಾಂ ದ್ವಿತೀಯ ಭಕ್ತಿ ಏಕವಚನ, ಸಾ ತೇ ತಾಹ ತಾಂ ತೇ ತಾಹ, ತಾಂ ತೇ ತಾಹ ಅನ್ನೋದು ದ್ವಿತೀಯ ಏಕವಚನ. ಅಪಾಂಗೇನ ತೃತೀಯ ವಿಭಕ್ತಿ ಏಕವಚನ, ವರಾಂಗನಾಃ ಸ್ತ್ರೀಲಿಂಗ ಪ್ರಥಮ ಬಹು, ವರಾಂಗನಾ ವರಾಂಗನೇ ವರಾಂಗನಾಃ. ಮಯಜ ಸ್ತ್ರೀಲಿಂಗ ಪ್ರಥಮ ಏಕ, ಮಯೇನ ಜಾತ ಮಯಜ. ಮೈವಂ ಮಾ ಏವಂ ಮೈವಂ ವೃದ್ಧಿ ಸಂಧಿ ಇತ್ ಇತ್ಯೇನಂ ಇತಿ ಏ ಇತ್ಯೇನಂ ಎಣ್ ಸಂಧಿ. ಆಶ್ಲಿಷತ್ ಶ್ಲೇಷ ಆಶ್ಲೇಷಣೆ ಅಂತ ಧಾತು, ಅದರ ಲಂಗ್ ಪ್ರಥಮ ಏಕ, ಲಂಗ್ ಪ್ರಥಮ ಏಕ, ಕುಪಿತಂ ಪತಿಂ ಎರಡು ದ್ವಿತೀಯ ವಿಭಕ್ತಿ ಏಕವಚನ. ಕುಪಿತಃ ಕುಪಿತಂ ಪತಿಃ ಪತಿ.
ಇಷ್ಟು ಈ ಶ್ಲೋಕದ ಒಟ್ಟು ಭಾವಾರ್ಥ. ಶ್ಲಿಷ ಆಲಿಂಗನೆ ಅನ್ನುವ ಧಾತುವಿನ ರೂಪ ಅದು. ಶ್ಲೋಕ ಮುಂದಕ್ಕೆ ಹೋಗ್ಲಿ. ಹಾ, ದೀಪ ಅವ್ರು ಹೇಳಿ. ನಿಶಾಚರ್ಯೇಥ ತಾಮೇಕ
ನಿಶಾಚರ್ಯೇತ ಆಮೇಘ ನಿಶಾಚರ್ಯೇತ ಆಮೇಘ.
ನಮ್ಗಿರುದು ಆ ಐದು ಸಿಗು ಪಟ್ಟಣ ಶಿಬಿರ ಇದೆ. ರಾಕ್ಷಸಿ ವಿಕೃತಾಕೃತಿ ಸಮಾಧಿ ಸಾಮಾಧಿಭಿರುಪಾಯೀನಾಂ ವಿವೇಶಾಂತಃಪುರಂ ಖಲ. ಖಲಃ ರಾವಣನು ವಿಕೃತ, ವಿಕೃತ ಅಂತಂದ್ರೆ ಅನೇಕ ರೀತಿಯ ಸಾಮಾನ್ಯ ಮನುಷ್ಯರಂತೆ ಇಲ್ಲದ, ಕಣ್ಣು ಕಣ್ಣಿದ್ದಲ್ಲಿ ಇರಲ್ಲ, ಮೂಗು ಮೂಗಿದ್ದಲ್ಲಿ ಇರಲ್ಲ, ಬಾಯಿ ಬಾಯಿ ಇದ್ದಲ್ಲಿ ಇರಲ್ಲ, ಎಲ್ಲ ವಿಕಾರವಾಗಿರ್ತಾರೆ. ಅಂತಹ ವಿಕೃತಾಕೃತಿಗಳಿಂದ ಕೂಡಿದ ರಾಕ್ಷಸಿಯರನ್ನ ಕುರಿತು ವಿಕೃತ ಆಕೃತಿ ಸಮಾದಿಶ್ಯ ಆದೇಶ ಮಾಡಿ, ಏನು ಅಂತ ವಶೀಕರ್ತು ಆದೇಶ, ಅವರನ್ನು ಹೇಗಾದ್ರೂ ಮಾಡಿ ಅವಳನ್ನು ಹೆದರಿಸಿ ನೀನ್ ನನ್ನ ವಶಕ್ಕೆ ತಂದು ಕೊಡ್ಬೇಕು, ಇದು ನಿನ್ ಕೆಲ್ಸ ಅಂತ ಅವರನ್ನು ಜೋರ್ ಮಾಡಿ, ಆ ಹೇಗೆ ಸಾಮಾದಿಭಿ ಉಪಾಯೈ, ಸಮಾಧಾನದಿಂದಾದ್ರೂ ಹೇಳಿ, ಏನಾದ್ರೂ ಅವಳಿಗೆ ಬೇಕಿರುವುದನ್ನ ಆಭರಣ ವಸ್ತು ಇತ್ಯಾದಿಗಳನ್ನು ಕೊಟ್ಟಾದ್ರೂ ಹೇಳಿ, ಜೋರ್ ಮಾಡಿ ಆದ್ರೂ ಹೇಳಿ, ಹೊಡೆದು ಬಡದಾದ್ರೂ ಹೇಳಿ, ಒಟ್ಟು ಅವಳು ನನಗೆ ವಶ ಆಗ್ಬೇಕು. ಉಪಾಯೈಹಿ ಸಾಮಾದಿಭಿಹಿ ತಾಂ ವಶೀಕರ್ತುಂ ಸಮಾದಿಶ್ಯ ಅಂತಃಪುರಂ ನಿವೇಶ. ಅಂತಃಪುರಂ ಆ ತನ್ನ ಅಂತರ ಅರಮನೆಯನ್ನ ತಾನು ಉಳಿ ಉಳಿದುಕೊಳ್ಳುವ ವಾಸ ಸ್ಥಾನವನ್ನ ಅವನು ಪ್ರವೇಶಿಸಿದ.
ವಶೀಕರ್ತುಂ ತುಮುನ್ ಪ್ರತ್ಯಯಾಂತಮವ್ಯಯಂ. ಸಮಾದಿಶ್ಯ ವ್ಯಪ್ರತ್ಯಯಾಂತಮವ್ಯಯಂ. ರಾಕ್ಷಸೀಹಿ ಸ್ತ್ರೀಲಿಂಗ ಪ್ರಥಮ, ಸ್ತ್ರೀಲಿಂಗ ಪ್ರಥಮ ದ್ವಿತೀಯ, ಸ್ತ್ರೀಲಿಂಗ ದ್ವಿತೀಯ ಬಹು. ರಾಕ್ಷಸೀಹಿ ವಿಕೃತಾಕೃತೀಹಿ ವಿಕೃತಾ ಆಕೃತಿಃ ಏಷ್ ಯಾಸಾಂತಾಃ ಅದರ ದ್ವಿತೀಯ ಬಹು ರಾಕ್ಷಸಾಕೃತೀಃ. ಸಮಾದಿಶ್ ಸಾಮಾದಿಭಿಃ ಸಾಮ ಆದಿಃ ಏಷಾಂತೆ ಸಾಮಾದಯಃ ತೈಃ ಸಾಮಾದಿಭಿಃ ಉಪಾಯೈಃ ಎರಡು ಕೂಡ ಸ್ತ್ರೀಲಿಂಗ ಸಾರಿ ಪುಲ್ಲಿಂಗ ತೃತೀಯ ವಿಭಕ್ತಿ ಬಹುವಚನ. ತಾಂ ದ್ವಿತೀಯ ವಿಭಕ್ತಿ ಏಕವಚನ. ವಿವೇಶ ಲಿಟ್ ಪ್ರಥಮ ಏಕ, ಅಂತಃಪುರಂ ದ್ವಿತೀಯ ಏಕ, ಫಲಃ ಪುಲ್ಲಿಂಗ ಪ್ರಥಮ ಏಕ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣ.
ಭಾಗವತ ಇರ್ತದ ಆಚಾರ್ಯ? ಸರ್ ಭಾಗವತ್.